ನಮಸ್ಕಾರ ಎಲ್ಲರಿಗೂ, Shri Siddharoodha silk and sarees wholesale ಸೀರೆ ಅಂಗಡಿಗೆ ಸ್ವಾಗತ. ಬರ್ರಿ, ಇವತ್ತು ನಮ್ಮ ಮಾಲಕರು ಬೆಸ್ಟ್ ಪ್ರೈಸ್ನಲ್ಲಿ ಬಾರ್ಡರ್ ಸೀರೆ ತಂದಿದ್ದಾರೆ. ಚಾಲೆಂಜಿಂಗ್ ಪ್ರೈಸ್ನಲ್ಲಿ ಬಾರ್ಡರ್ ಸೀರೆ ಕೊಡಾತೀರಂತಲ್ರಿ ಮಾಲಕರ, ಯಾವ ರೇಟ್ನಲ್ಲಿ ಕೊಡಾತೀರಿ ಹೇಳ್ರಿ ನಮ್ಮ ಗ್ರಾಹಕರಿಗೆ.
ನೋಡ್ರಿ, ಇವತ್ತು ನಮ್ಮ ಶಾಪ್ ಒಳಗೆ ಒಂದು ಬೆಸ್ಟ್ ಪ್ರೈಸ್ ಒಳಗೆ ನಿಮಗೆ ಸೀರೆ ಸಿಗತೈತಿ. ಇದು ರೇಟ್ ಬಂದ್ಬಿಟ್ಟು ನಿಮಗೆ 390 ರೂಪಾಯಿ ನಿಮಗೆ ಒಂದು ಸೀರೆಗೆ ಸಿಗ್ತೈತಿ. 390 ರೂಪಾಯಿಗೆ ಒಂದು ಬಾರ್ಡ್ರ್ ಸಾರಿ ಕೊಡಾಕತ್ತೀವಿ ನಾವು ನಮ್ಮ ಶಾಪ್ ಒಳಗೆ ಇವತ್ತು. ಈ ಸೀರೆನ ನಾವು ಒಂದು ಸೆಟ್ಟಿಗೆ ನಾಲ್ಕು ಪೀಸ್ರಂತ ಡಿವೈಡ್ ಮಾಡಿದ್ದೀವಿ. ನೀವು ಇದ್ರೊಳಗೆ ಎಂಟು ಕಲರ್ ಸಿಗತ್ತೆ ರೀ. ಇದ್ರೊಳಗೆ ನೀವು ತೊಗೋಬೋದು, ಎಂಟು ಕಲರ್ ಅವೈಲೇಬಲ್ ಇರುತ್ತೆ. ಅದ್ರೊಳಗೆ ನೀವು ನಾಲ್ಕು ಪೀಸಿನ ಸೆಟ್ಟು, ನಾಲ್ಕು ಪೀಸಿನ ಸೆಟ್ಟು ತೊಗೋಬೋದು.
ಈ ಸಾಡಿ ಓಪನ್ ಮಾಡಿ ತೋರಿಸ್ರಿ, ಬಾರ್ಡ್ರ್ ಹೇಗಿದೆ, ಪಲ್ಲು ಹೇಗಿದೆ ಅಂತ ನೋಡೋಣ.
ನೋಡ್ರಿ, ಇದು ನಿಮಗೆ 6:30 ಸೀರೆ ಬರ್ತೈತ್ರಿ. ಇದು ನೋಡತ್ತಿರಲ್ಲ ನೀವು, ಇದು ಪಲ್ಲು ರೀ. ಅನಂತರ ಇದ್ರ ಬ್ಲೌಸ್ ಹೆಂಗೈತೆ ಅಂತಂದ್ರೆ ನೋಡ್ಬೋದು ನೀವು. ಸ್ವಲ್ಪ ಈ ಕಡೆ ತಗೊಂಡ್ ನೋಡ್ರಿ, ಇದು ಬ್ಲೌಸ್ ರೀ. ನೀವು ತೋಳಿಗೆ ಇದನ್ನೇನೈತಲ್ಲ ಡಿಸೈನ್ ಬರತ್ರಿ. ಅನಂತರ ಬಾರ್ಡರ್ ಬರುತ್ತೆ ಇದಕ್ಕೆ, ಸ್ಮಾಲ್ ಟೆಂಪಲ್ ಬಾರ್ಡರ್. ಹೊಟ್ಟಿ ಒಳಗೆ ಏನೈತಲ್ಲ ಬುಟ್ಟ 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 ಬರ್ತೈತ್ರಿ. ಇದು ಸೀರೆ ಬಂದ್ಬಿಟ್ಟು ನಿಮ್ಗೆ 6:30 ಸೀರೆ ಇರ್ತೈತ್ರಿ, ವಿತ್ ಬ್ಲೌಸ್ ಇರುತ್ತೆ. ಆನಂತರ ಇದ್ರೊಳಗೆ ಏನಿರುತ್ತೆ ಅಂತಂದ್ರೆ ಕ್ವಾಲಿಟಿನೂ ಅಗ್ದಿ ಚೆನ್ನಾಗಿದೆ ರೀ. ನೀವು ಬೇಕಾದಂಗೆ ಇದನ್ನ ಈ ಪ್ರೈಸಿಗಂತೂ ನಿಮಗೆ ಮಾಲ್ ಸಿಗಲ್ಲ ಅಂತ ಚಲೋ ಇದೆ. ಆನಂತರ ಬುಟ್ಟಾನು ನೋಡ್ಬೋದು ನೀವು, ಪೂರ್ತಿ ಇದೆ ರೀ, ಪೂರ್ತಿ ಬುಟ್ಟ ಬರುತ್ತೆ ಇದು. ನೋಡಿ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು. ನೋಡ್ತಿರ್ಬೋದು ನೀವು. 6:30 ಸೀರೆ ಬರುತ್ತೆ ಇದು. ನೋಡ್ರಿ, ಇದು ಪಲ್ಲು. ಟ್ರಾನ್ಸ್ಪರೆಂಟ್ ಪಲ್ಲು ಬರುತ್ತೆ ರೀ ಇದು. ಟ್ರಾನ್ಸ್ಪರೆಂಟ್ ಅಂದ್ರೆ ಗೊತ್ತಾಯ್ತಲ್ರಿ, ತೆಳುವಾಗಿ ಬರುತ್ತೆ ರೀ ಪಲ್ಲು. ಬ್ಲೌಸ್ ಆ ಥರ ಇಲ್ಲ. ಬ್ಲೌಸ್ ಏನಿದೆ ಅಂತಂದ್ರೆ ಬಾರ್ಡರ್ ಯಾವ ಥರ ಬಾರ್ಡರ್ಸ್ ಇದೆ ಆ ಥರ ನಿಮಗೆ ಬ್ಲೌಸ್ ಬರುತ್ತೆ ರೀ. ಬ್ಲೌಸ್ ನೋಡ್ಬೋದು ನೀವು. ಇದೇನು ಟ್ರಾನ್ಸ್ಪರೆಂಟ್ ಇಲ್ಲ ರೀ, ದಪ್ಪ ಇದೆ ರೀ ಕ್ವಾಲಿಟಿ. ಆದ್ರೆ ಇದು ಏನಿದೆ ಅಲ್ಲ, ಪಲ್ಲು ಮಾತ್ರ ಟ್ರಾನ್ಸ್ಪರೆಂಟ್ ಕೊಟ್ಟಿದ್ದಾನೆ ರೀ ಇದ್ರೊಳಗೆ. ಅದೊಂದು ಸ್ಪೆಷಾಲಿಟಿ ಇದ್ರದ್ದು. ನೋಡ್ಬೋದು ಯಾವ ಥರ ಚೆನ್ನಾಗಿದೆ ರೀ ಇದು. ಕ್ವಾಲಿಟಿನೂ ಚೆನ್ನಾಗಿದೆ, ಪ್ರೈಸ್ ಕೂಡ ಚೆನ್ನಾಗಿದೆ ರೀ. ಇದ್ರೊಳಗೆ ಕಲರ್ಸ್ ಯಾವ್ಯಾವ ಅದಾವ ಅಂತ ನೋಡೋಣ ಬನ್ನಿರಿ. ನಮ್ಮ ಶಾಪಿನ ವಿಳಾಸ ಹೇಳ್ತೀನಿ ನೋಡ್ರಿ. ನಿಯರ್ ಪುಲಕೇಶಿ ಬ್ಯಾಂಕ್, ನಿಸರ್ಗ ಕ್ಲಿನಿಕ್ ಪಕ್ಕದಲ್ಲಿ, ಬಾದಾಮಿ. ನೋಡ್ರಿ, ನಮ್ಮ ಬಾದಾಮಿಗೆ ನೀವು ಟ್ರೈನ್ ಮುಖಾಂತರನೂ ಬರ್ಬೋದು, ಬಸ್ ಮುಖಾಂತರನೂ ಬರ್ಬೋದು. ಇದು ತಾಲೂಕಾ ಪ್ಲೇಸ್ ಆಗಿರುತ್ತೆ.
ಎಂಟು ಕಲರ್ ಬರ್ತೈತ್ರಿ ಇದ್ರಾಗ. ನಾಲ್ಕು ಪೀಸಿನ ಸೆಟ್. ನಾಲ್ಕು ಪೀಸ್ ಬೇಕಂದ್ರೆ ನಾಲ್ಕು ಪೀಸ್ ಹಾಕೋಬೋದು, ಎಂಟು ಪೀಸ್ ಬೇಕಂದ್ರೆ ಎಂಟು ಪೀಸ್ ತೊಗೋಬೋದು. ನಿಮಗೆ ಒಂದು 50 ಪೀಸ್ ಬೇಕಂದ್ರೆ 50 ಪೀಸ್ ಆರ್ಡರ್ ಮಾಡ್ಕೋಬೋದು. ಮನೆ ಓಪ್ನಿಂಗಿಗೆ ಮಾರಾಕ, ಇನ್ನು ಮನ್ಯಾಗ ಯಾವ್ದಾರ ಫಂಕ್ಷನ್ ಇದ್ದರೆ ಹೇಳ್ಬೋದು ರೀ, ಅವೈಲಬಲ್ ಐತಿ.